Hi hello welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಸೂಪರ್ ಆಗಿದ್ದೀವಿ. ಸೊ ಇವತ್ತಿನ ವ್ಲಾಗ್ನ ನಾನು ಬೆಳಿಗ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆನ ನಾನು ದೋಸೆಗೆ ಅಥವಾ ಪಡ್ಡುಗೆ ಅಂತಲೇ ಅಕ್ಕಿ ಮತ್ತು ಉದ್ದಿನ ಬೇಳೆನ ಕಡ್ದು ಇಟ್ಟಿದ್ದೆ. ಸೊ ಇವಾಗ ನಾನು ಪಡ್ಡು ಮಾಡ್ತಾಯಿದ್ದೀನಿ. ದೋಸೆನ ಆಮೇಲೆ ಮಾಡಿದ್ರೆ ಆಯಿತು ಅಂತ ಫಸ್ಟ್ ಪಡ್ಡುನ ನೋಡ್ತಾ ಇದ್ದೀನಿ. ಅದು ಸರಿ ಬರಲಿಲ್ಲ ಅಂದರೆ ದೋಸೆನ ಹಾಕೋಣ ಅಂತ ಅಂದ್ಕೊಂಡು ಈಗ ಪಡ್ಡುನ ಮಾಡ್ತಾಯಿದ್ದೀನಿ. ಪಡ್ಡುಗೆ ನಾನು ತೆಂಗಿನಕಾಯಿ ಚಟ್ನಿನ ಮಾಡ್ತಾಯಿದ್ದೀನಿ. ವಿಡಿಯೋ ಶುರು ಶುರು ಮಾಡೋಕ್ಕಿಂತ ಮುಂಚೆ ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಹಾಗೆ ವೀಡಿಯೋನ ಎಂಡ್ ತನಕ ನೋಡಿ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆನ ಅಥವಾ ಏನಾದರೂ ನಮಗೆ ವೀಡಿಯೋ ಸಜೆಷನ್ ಕೊಡಬೇಕಂದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಈ ಕಡೆ ಇದು ಪಡ್ಡು ಕೂಡ ರೆಡಿ ಆಗಿದೆ. ನಾನು ಅವರಿಗೆ ಹಾಕಿ ಕೊಟ್ಟು ಅವರು ಕೂಡ ತಿಂದು ಕೆಲಸಕ್ಕೆ ಹೋದರು. ಇಲ್ಲಿ ಪಡ್ಡುನೇ ಚೆನ್ನಾಗಿ ಬಂದಿತ್ತು. ನಾನು ಹಾಗಾಗಿ ದೋಸೆ ಹಾಕೋಕ್ಕೆ ಹೋಗಲಿಲ್ಲ, ಬರೀ ಪಡ್ಡು ಮಾತ್ರ ಮಾಡಿ ಕೊಟ್ಟೆ. ಪಡ್ಡು ತುಂಬ ಸಾಫ್ಟಾಗಿ ಬಂದಿತ್ತು. ನಾನು ಮೊದಲೆಲ್ಲ ಅಂದ್ಕೊಳ್ತಿದ್ದೆ ಇದು ತುಂಬ ಕಷ್ಟ, ಮಾಡಲಿಕ್ಕಾಗಲ್ಲ ಅಂತ. ಈಗೀಗ ಇತ್ತೀಚೆಗೆ ನನಗಂತೂ ಎಲ್ಲ ಸುಲಭ ಅಂತ ಅನ್ನಿಸ್ತಾ ಇದೆ. ಹಾಗೆ ಬೇಗ ಕೂಡ ಆಗುತ್ತೆ. ಸೊ ಇವತ್ತಿನ ಪ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಬಂದು ಪಡ್ಡು ಮತ್ತು ಚಟ್ನಿನ ಮಾಡಿದ್ದೆ. ಅದೆಲ್ಲ ಮಾಡಿ ಆದಮೇಲೆ ನಾನಿವತ್ತು ನಿನ್ನೆ ವ್ಲಾ ಕಳೆದ ವ್ಲಾಗಲ್ಲಿ ಹೇಳಿದ್ದೆ, ಸ್ಟಿಕ್ ಪೇಪರ್ ಸ್ಟಿಕ್ನ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ನಾನಿವತ್ತು ಕ್ರಾಫ್ಟ್ ಮಾಡ್ತಾಯಿದ್ದೀನಿ. ಈಗ ಒಂದೆರಡು ರೌಂಡ್ ಶೇಪಲ್ಲಿ ಕಟ್ ಮಾಡಿ ರಟ್ಟನ್ನು ತಗೊಂಡಿದ್ದೀನಿ. ಈಗ ಆ ರಟ್ಟನ್ನು ಅದೆಲ್ಲದಕ್ಕೂ ಸ್ವಲ್ಪ ಗಮ್ಮನ್ನು ಹಾಕಿ ನಾನು ಸ್ಟಿಕ್ ಮಾಡ್ಕೊಂಡಿದ್ನಲ್ವ, ಸೊ ಅದನ್ನು ನಾನು ಸ್ಟ್ರೈಟಾಗಿ ಅಂಟಿಸ್ಕೊಳ್ತಾ ಇದ್ದೀನಿ. ಇದು ಏನಂದರೆ ಹೂವಿನ ಒಂದು ಪಾಟ್, ಅಂದರೆ ಈಗ ಸ್ಯಾಂಪಲ್ ಆಗಿ ಒಂದು ಸಣ್ಣದನ್ನು ನೋಡ್ತಾ ಇದ್ದೀನಿ. ಅಂದರೆ ಫಸ್ಟ್ ಟೈಮ್ ನಾನು ಇದ ಈ ಕ್ರಾಫ್ಟನ್ನು ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ನಾನು ಫಸ್ಟ್ ಸಣ್ಣದಾಗಿ ಮಾಡೋಣ ಅಂತ ಅಂದ್ಕೊಂಡು ಫಸ್ಟಿಗೆ ಈಗ ಎಲ್ಲ ಒಂದು ಮೂರು ನಾಲ್ಕು ನಾಲ್ಕು ಸ್ಟಿಕ್ಕನ್ನು ಅಂಟಿಸ್ಕೊಳ್ಬೇಕು. ಆಮೇಲೆ ಒಂದು ಸ್ಟಿಕ್ ಪಕ್ಕದಲ್ಲಿ ಒಂದು ಅಂಟಿಸ್ಕೊಳ್ಬೇಕಾಗುತ್ತೆ. ಅಂದರೆ ಒಟ್ಟು ಟೋಟಲ್ ಐದು ಸ್ಟಿಕ್ನ ನಾವು ಅಂಟಿಸ್ಕೊಳ್ಬೇಕಾಗುತ್ತೆ. ಸೊ ಅಷ್ಟು ಎಲ್ಲ ಅಂಟಿಸ್ಕೊಂಡಾದಮೇಲೆ ಮತ್ತೆ ಇನ್ನೊಂದು ರೌಂಡ್ ಶೇಪಲ್ಲಿ ಕಟ್ ಮಾಡಿ, ಸೊ ಆ ರಟ್ಟನ್ನು ನಾನು ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡು, ಸೊ ಅದಕ್ಕೆ ಕೂಡ ನಾನು ಗಮ್ಮನ್ನು ಹಾಕಿ ಇದಕ್ಕೆ ಅಂಟಿಸ್ಕೊಳ್ತಾ ಇದ್ದೀನಿ. ಇದಕ್ಕೆಲ್ಲ ಅಂಟಿಸಿ ಸ್ವಲ್ಪ ಅದು ಒಣಗ್ಲೋ ಒಣಗಲಿಕ್ಕೆ ಬಿಡಬೇಕು. ಸೊ ಅದೆಲ್ಲ ಒಣಗಿ ಆದಮೇಲೆ ನಾನು ಒಂದೊಂದನ್ನಾಗೆ ಅದನ್ನು ಸ ಅಂದರೆ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಈ ಥರ ಇಟ್ಕೊಳ್ತಾ ಬರಬೇಕಾಗ್ತದೆ. ಈ ಥರ ಇಟ್ಕೊಳ್ತಾ ಬಂದು ಬಂದು ಅದು ಬರ್ತಾ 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 ಸ್ವಲ್ಪ ಸಣ್ಣದಾಗಲಿಕ್ಕೆ ಬರ್ತದೆ. ಸೊ ಈ ಥರ ನಾನು ಮಾಡಿ ಒಂದು ಹೂವಿನ ಬೊಕ್ಕೆ ಥರ ಮಾಡಿದ್ದೀನಿ. ಸೊ ಈ ಹೂವಿನ ಬೊಕ್ಕೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ ಏನಾದರೂ ಅಂತ ಹೇಳ್ತಾ, ಸೊ ಇವತ್ತು ಒಂದು ಕ್ರಾಫ್ಟ್ ಮಾಡಿದ್ದೀನಿ, ಹೇಗಾಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಆಯಿತಾ.
ಫೈನಲ್ ಆಗಿ ಈ ಥರ ಆಗಿದೆ. ಸೊ ಇದಕ್ಕಿನ್ನೂ ಪೈಂಟ್ ಕೊಡಬೇಕು. ಇದೇ ಥರ ನಾವು ದೊಡ್ಡದು ಕೂಡ ಮಾಡ್ಕೊಳ್ಬೋದು. ದೊಡ್ಡದು ಮಾಡಿದರೆ ಚೆಂದಾಗುತ್ತೆ. ನನಗೆ ನಾನು ಫಸ್ಟ್ ಟೈಮ್ ಅಲ್ವಾ ಇದನ್ನು ಮಾಡೋದು, ಸೊ ಅದಕ್ಕೋಸ್ಕರ ನಾನು ಸಣ್ಣದು ಮಾಡಿದ್ದೇನೆ. ನೆಕ್ಸ್ಟ್ ಟೈಮ್ ದೊಡ್ಡದು ಮಾಡಿ ದೊಡ್ಡ ಬೊಕ್ಕೆನ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಕ್ರಾಫ್ಟ್ ಎಲ್ಲ ಮುಗಿಸ್ಕೊಂಡು ಇನ್ನು ಮಧ್ಯಾಹ್ನಕ್ಕೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡು ಬೀನ್ಸ್ ಮತ್ತು ಒಂದು ಈರುಳ್ಳಿ, ಆಲೂಗಡ್ಡೆ ಮತ್ತು ಕ್ಯಾರೆಟ್, ಮೆಣಸಿನ್ಕಾಯಿನ ಕಟ್ ಮಾಡಿ ಮತ್ತು ಹಾಗೆ ಟೊಮೆಟೊನ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೀಟ್ರೂಟ್ ಹಾಕಬೇಕು, ಆದರೆ ಬೀಟ್ರೂಟ್ ಇರಲಿಲ್ಲ, ಸೊ ನಾನು ಅದಕ್ಕೋಸ್ಕರ ಬೀಟ್ರೂಟ್ ಹಾಕಲಿಲ್ಲ. ಇದನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ನಾನೀಗ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಅದಕ್ಕೆ ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಂಡು, ಕರಿಬೇವಿದ್ರೆ ಹಾಕ್ಕೊಂಡು ಅದು ಸ್ವಲ್ಪ ಚಟ್ಪಟ ಅಂತ ಸೌಂಡ್ ಬಂದಮೇಲೆ ಎಲ್ಲ ತರಕಾರಿಗಳನ್ನು ಕೂಡ ನಾನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೀಗ ನಾನು ಟೊಮೆಟೊನ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಅದು ಟೊಮೆಟೊ ಕೂಡ ತುಂಬ ಎಲ್ಲ ಸಾಫ್ಟ್ ಆಗಬೇಕು. ಸೊ ಅಲ್ಲಿ ತನಕ ನಾನು ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಸಾಫ್ಟ್ ಆಗಿದೆ. ನಾನೀಗ ಇದಕ್ಕೆ ಪಲಾವ್ ಮಸಾಲ ಅಂತ ಸಿಗ್ತದೆ, ಸೊ ಅದನ್ನು ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಅದು ತುಂಬಾ ಟೇಸ್ಟ್ ಇರುತ್ತೆ. ನೀವು ಒಂದು ಸಲ ಈ ಪಲಾವ್ ಮಸಾಲಾನ ಹಾಕಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಸೊ ನನಗಂತೂ ಈ ಪಲಾವ್ ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ನಾನು ಪಲಾವ್ ಮಸಾಲಾನ ಹಾಕಿ ಮಾಡ್ಕೊಳ್ತೀನಿ. ಸೊ ಈಗ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಮಗೆ ಎಷ್ಟು ಮೆಜರ್ಮೆಂಟ್ಗೆ ನೀರು ಬೇಕೋ ಅಲ್ಲಿ ತ ಸ್ವಲ್ಪ ಅಲ್ಲಿಗೆ ಸ್ವಲ್ಪ ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೆಕ್ಸ್ಟ್ ನನಗೆ ಶೂಟ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಕುದಿಸ್ಕೊಂಡಾದಮೇಲೆ ನಮಗೆ ಮೆಜರ್ಮೆಂಟ್ ಗೊತ್ತೇ ಇರುತ್ತೆ. ಅಕ್ಕಿನ ತೊಳೆದು ಹಾಕಿ ಅದನ್ನು ಕುದಿಸ್ಕೊಂಡ್ರೆ ಮುಗೀತು. ಸೊ ನಾವು ಕೂಡ ಊಟ ಮಾಡಿ ಎಲ್ಲ ಸುಮ್ಮನೆ ಗ್ಯಾಲರಿಯಲ್ಲಿ ವೀಡಿಯೋಸ್ ನೋಡ್ತಾ ಇದ್ದೆ. ಆಗ ನಾನು ತುಂಬ ದಿವಸದ ಹಿಂದೆ ಅದು ಒಂದು ನನ್ನ ತಂಗಿ ಸುಳ್ಯಕ್ಕೆ ಇಲ್ಲಿಗೆ ಬಂದಾಗ ಒಂದು ವೀಡಿಯೋನ ಸ್ನ್ಯಾಪ್ಚಾಟಲ್ಲಿ ಮಾಡಿದ್ವಿ. ಸೊ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಅದು ಫುಲ್ ಫನ್ನಿ ಆಗಿದೆ. ಸೊ ಅದನ್ನು ನೋಡಿ ನಿಮ್ಮ ನೀವೇನಾದರೂ ಸ್ವಲ್ಪನಾದರೂ ನಕ್ಕಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ತುಂಬಾ ಫನ್ನಿ ಆಗಿದೆ. ಏನೋ ಹಾಕಬೇಕಂತ ಅನ್ನಿಸ್ತು. ಸೊ ಇದನ್ನೇನಾದರೂ ನನ್ನ ತಂಗಿ ನೋಡಿದರೆ ಸಾರಿ ಅಂತ ಹೇಳ್ತೀನಿ ನನ್ನ ತಂಗಿಗೆ. ತುಂಬ ಫನ್ನಿ ಆಗಿದೆ, ಸೊ ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಸೊ ನೋಡಿ.
ನಾವು ನೀವು ಎದಕ್ ನಾಕತ್ತಿ? ಹಾಯ್ ಫ್ರೆಂಡ್ಸ್, ಸಾಕ್ ಬಿಡು.
Video ಮಾಡಿದ್ದು ಅವಳಿಗೆ ಗೊತ್ತಿರಲಿಲ್ಲ, ಸುಮ್ಮನೆ ನಾರ್ಮಲಾಗಿ ವಿಡಿಯೋ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ಲು. ಅವಳಿಗೆ ಈ ವಿಡಿಯೋ ಗೊತ್ತಿರಲಿಲ್ಲ. ಮತ್ತು ಎಲ್ಲ ಮಾಡಿ ತೋರಿಸಿದ ಮೇಲೆ ಡಿಲೀಟ್ ಮಾಡು ಡಿಲೀಟ್ ಮಾಡು ಅಂತ ತುಂಬಾ ಹೇಳಿದ್ಲು, ಮಾಡಲಿಲ್ಲ. ಸೊ ನನ್ನ ತಂಗಿಗೆ ಈಗ ನಾನು ಸಾರಿ ಕೇಳ್ತಾ ಇದ್ದೀನಿ, ವಿಡಿಯೋ ಹಾಕಿದ್ದೀನಿ. <laughs> ನಂಗಂತೂ ನೋಡಿ ತುಂಬ ಫನ್ನಿಯಾಗಿದೆ. ಸೊ ಸುಮ್ಮನೆ ಹಾಕಿದ್ದೀನಿ, ನನ್ನ ತಂಗಿಗೆ ಸಾರಿ. ಇನ್ನು ಸಾಯಂಕಾಲ ಕೂಡ ಸ್ವಲ್ಪ ಇವತ್ತು ನನ್ನ ಹಸ್ಬೆಂಡ್ ಬೇಗನೆ ಬಂದರು. ಸೊ ಅವರು ಏನೋ ಮಿಲ್ಕ್ ಅಂದರೆ ಮಿಲ್ಕ್ ಸುಮ್ ತುಂಬಾ ಫ್ರಿಜ್ಜಲ್ಲಿ ಗಟ್ಟಿಯಾಗಿದ್ದನ್ನು ತೊಗೊಂಡು ಬಂದಿದ್ದರು. ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡು ಎರಡು ಆ್ಯಪಲ್ಲು ಎರಡು ಮ್ಯಾಂಗೋನ ತೊಗೊಂಡು ಬಂದಿದ್ದರು. ಸೊ ಜ್ಯೂಸ್ ಮಾಡೋಣ ಅಂತಂದು ಅವರೇ ಮಾಡ್ತಾಯಿದ್ದಾರೆ. ಆ ಮಿಲ್ಕ್ ಕೋಲ್ಡ್ ಮಿಲ್ಕ್ ಏನಿದೆ ಅದನ್ನು ಮಿಕ್ಸರ್ಗೆ ಹಾಕಿ ಅದನ್ನು ಚೆನ್ನಾಗಿ ರುಬ್ಕೊಳ್ತಾ ಇದ್ದಾರೆ. ರುಬ್ಕೊಂಡು ಅದಕ್ಕೆ ಈಗ ಸಕ್ಕರೆ ಮತ್ತು ಸ್ವಲ್ಪ ಆ್ಯಪಲನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದಾರೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಅದು ಜ್ಯೂಸ್ ಅಂತೆ. ನನಗೂ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಮನೆಯಲ್ಲೇ ಇವರು ಮಾಡ್ತಾಯಿದ್ದಾರೆ. ಮೊದಲೇನೋ ಮಾಡಿಕೊಂಡು ಕುಡಿತಾ ಇದ್ರಂತೆ ಬ್ಯಾಚುಲರ್ ಇರುವಾಗ. ಇಲ್ಲಿ ಈಗ ನನಗೂ ಕೂಡ ಮಾಡಿ ಕೊಡ್ತಾ ಇದ್ದಾರೆ. ಜ್ಯೂಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ನಾನು ಅದಕ್ಕೆ ಮೇಲೆ ಸ್ವಲ್ಪ ಡೆಕೋರೇಟ್ ಮಾಡ್ತಾಯಿದ್ದೀನಿ. <laughs> ಚಿಂಟು ಚ ಕಿರ್ಚ್ತಾ ಇದ್ದಾನೆ ಅಷ್ಟೇ. ಸೊ ಅದಕ್ಕೆ ಮೇಲೆ ಡೆಕೋರೇಟ್ ಮಾಡ್ತಾಯಿದ್ದೀನಿ. ತುಂಬಾ ಸೂಪರಾಗಿತ್ತು, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಇಲ್ಲಿ ನಾನು ಮ್ಯಾಂಗೋ ಜ್ಯೂಸನ್ನ ಮಾಡಿದ್ದೀನಿ. ಸೊ ಅವರು ಆ್ಯಪಲ್ ಜ್ಯೂಸನ್ನ ಮಾಡಿ ನನಗೆ ಕೊಟ್ಟರು. ಸೊ ನಾನು ಆ್ಯಪಲ್ ಮ್ಯಾಂಗೋ ಜ್ಯೂಸನ್ನ ಮಾಡಿ ನಾನು ಅವರಿಗೆ ಕೊಟ್ಟೆ. ಸೊ ಇಷ್ಟು ಇವತ್ತಿನ ವ್ಲಾಗು. ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮಗೆ ವೀಡಿಯೋಸ್ ಮಾಡೋದಕ್ಕೆ ಏನಾದರೂ ಸಜೆಷನ್ ಇದ್ದರೆ ಕೊಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.